ಮಾಡೋದು ಅಂತ ಬಿಟ್ಟರೆ KERC ಅವರಿದ್ದಾರೆ. KERC ಅವರು ಅದನ್ನು ನಾವು ನಮ್ಮ ಎಸ್ಕಾಮಿಂದ ಸಬ್ಮಿಟ್ ಮಾಡ್ತಾರೆ. ಅದೇ ಸಹ ಕಾನ್ಸ್ಟಿಟ್ಯೂಷನಲ್ ಬಾಡಿ ಮಾಡಿಟ್ಟಿದ್ದಾರೆ. ಅವರು ಏನು ನಿರ್ಧಾರ ತಗೊಳ್ತಾರೆ ಅಂದ್ಬಿಟ್ಟು ಕಳೆದ ವರ್ಷ ಮಾಡಲೇ ಇಲ್ಲ. ನಾವು ಮಾಡಬೇಕಂತ ಹೇಳಿ ಕೊಟ್ಟರು ಮಾಡಲಿಲ್ಲ. ಅವರೆಲ್ಲ ಅದಕ್ಕೆಲ್ಲ ಕರೀತಾರೆ, ಎಲ್ಲ ಪಬ್ಲಿಕ್ಕು ಬೇರೆ ಬೇರೆಯವ್ರನ್ನ ಒಟ್ಟಿಗೆ ಇಂಟ್ರಾಕ್ಟ್ ಮಾಡಿಬಿಟ್ಟು ಮಾಡ್ತಾರೆ. ಅದನ್ನು ಇಂಟ್ರಾಕ್ಟ್ ಮಾಡಿ ಮಾಡ್ತಾರೆ.
ಸರ್, ಇನ್ನೊಂದು, ಈಗ ಪಂಪ್ಸೆಟ್ ರೈತರ ಜಮೀನು ಹಾಕಬೇಕಾದ್ರೆ ಅಧಿಕಾರಿಗಳು ಲಂಚ ತಗೋತಾರೆ ಅನ್ನುವಂಥದ್ದು ಸಾಕಷ್ಟು ದೂರುಗಳು ಸರ್.
ನಾನು ಒಂದು ಅಲ್ಲ ನಿಮಗೆ ಈ ಲಂಚ ಕೊಡ್ತಾರೆ ಅನ್ನೋದು ಮಾತು ಮೊದಲಿಂದ ನಡೀತಾ ಇದೆ. ಲಂಚ ಯಾರು ಕೊಡಬೇಡಿ ನಾನು ಹೇಳ್ತೀನಿ. ಯಾರು ಯಾವ ಅಧಿಕಾರಿಗೂ ಲಂಚ ಕೊಡಬೇಡಿ. ನೀವು ಲಂಚ ಕೊಡದಿದ್ದರೆ ಹಂಗೆ ತಗೊಳ್ತಾರೆ ಅವರು.
ಹಾಕೋದಿಲ್ಲ.
ಆ ಕಂಪ್ಲೇಂಟ್ಸ್ ನಮಗೆ ಕೊಡಿ. ನಮಗೆ ಲಂಚ ಕೇಳಿದ್ದಾರೆ, ಕೊಡಲಿಲ್ಲ, ಇವರು ಹೋಗ್ತಾರೆ ಅಂದರೆ then we can take action. ಅದನ್ನು ಇದು ಕೊಡುವಂಗೆ ಮಾಡ್ಬೋದಲ್ಲ. ಆ ಥರ ಜನ ಸ್ವಲ್ಪ ಇದು ಮಾಡಬೇಕಾಗಿದೆ. ಈಗ ನಾವು ಜನರು ಕೋಪ್ರೇಟ್ ಮಾಡಬೇಕಾಗ್ತದೆ. ನಾವಂತೂ ಲಂಚ ಇದಿಲ್ಲ. ನಾನಂತೂ ಯಾವ ಆಫೀಸರು ಪೋಸ್ಟಿಂಗಲ್ಲಿ 1 ರೂಪಾಯಿ ತೊಗೊಳ್ಳೋದಿಲ್ಲ, ಗೊತ್ತಾಯ್ತು. ಅವರು ಹೋಗಿ ಕೆಲಸ ಮಾಡಿ ಜನರು ಕೆಲಸ ಮಾಡಲಿಕ್ಕೆ ಮಾಡ್ತೀವಿ ಹೊರತು ಆ ಥರ ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರದ ನೀತಿ ಹಂಗಿದೆ. ನಮ್ಮ ಚೀಫ್ ಮಿನಿಸ್ಟರ್ siddaramaiahಜಿಯವರು ಅದೇ ರೀತಿಯಲ್ಲಿ ನಮಗೆ ಅವರು ಸಮೇತ ಅದೇ ರೀತಿ ಮಾಡ್ತಾರೆ. ನಮಗೆ ಸಮೇತ ಸಂಪೂರ್ಣವಾಗಿ ಅದೇ ರೀತಿಯಲ್ಲಿ ಮಾಡಿ ಅಂತ ಹೇಳಿದ್ದಾರೆ, ಮಾಡ್ತೀವಿ.
ಸರ್, ವಿಜಯಪುರ ಜಿಲ್ಲೆಯಲ್ಲಿ.
ಮಾಡೋದು ಅಂತ ಬಿಟ್ಟರೆ KERC ಅವರಿದ್ದಾರೆ. KERC ಅವರು ಅದನ್ನು ನಾವು ನಮ್ಮ ಎಸ್ಕಾಮಿಂದ ಸಬ್ಮಿಟ್ ಮಾಡ್ತಾರೆ. ಅದೇ ಸಹ ಕಾನ್ಸ್ಟಿಟ್ಯೂಷನಲ್ ಬಾಡಿ ಮಾಡಿಟ್ಟಿದ್ದಾರೆ. ಅವರು ಏನು ನಿರ್ಧಾರ ತಗೊಳ್ತಾರೆ ಅಂದ್ಬಿಟ್ಟು ಕಳೆದ ವರ್ಷ ಮಾಡಲೇ ಇಲ್ಲ. ನಾವು ಮಾಡಬೇಕಂತ ಹೇಳಿ ಕೊಟ್ಟರು ಮಾಡಲಿಲ್ಲ. ಅವರೆಲ್ಲ ಅದಕ್ಕೆಲ್ಲ ಕರೀತಾರೆ, ಎಲ್ಲ ಪಬ್ಲಿಕ್ಕು ಬೇರೆ ಬೇರೆಯವ್ರನ್ನ ಒಟ್ಟಿಗೆ ಇಂಟ್ರಾಕ್ಟ್ ಮಾಡಿಬಿಟ್ಟು ಮಾಡ್ತಾರೆ. ಅದನ್ನು ಇಂಟ್ರಾಕ್ಟ್ ಮಾಡಿ ಮಾಡ್ತಾರೆ.
ಸರ್, ಇನ್ನೊಂದು, ಈಗ ಪಂಪ್ಸೆಟ್ ರೈತರ ಜಮೀನು ಹಾಕಬೇಕಾದ್ರೆ ಅಧಿಕಾರಿಗಳು ಲಂಚ ತಗೋತಾರೆ ಅನ್ನುವಂಥದ್ದು ಸಾಕಷ್ಟು ದೂರುಗಳು ಸರ್.
ನಾನು ಒಂದು ಅಲ್ಲ ನಿಮಗೆ ಈ ಲಂಚ ಕೊಡ್ತಾರೆ ಅನ್ನೋದು ಮಾತು ಮೊದಲಿಂದ ನಡೀತಾ ಇದೆ. ಲಂಚ ಯಾರು ಕೊಡಬೇಡಿ ನಾನು ಹೇಳ್ತೀನಿ. ಯಾರು ಯಾವ ಅಧಿಕಾರಿಗೂ ಲಂಚ ಕೊಡಬೇಡಿ. ನೀವು ಲಂಚ ಕೊಡದಿದ್ದರೆ ಹಂಗೆ ತಗೊಳ್ತಾರೆ ಅವರು.
ಹಾಕೋದಿಲ್ಲ.
ಆ ಕಂಪ್ಲೇಂಟ್ಸ್ ನಮಗೆ ಕೊಡಿ. ನಮಗೆ ಲಂಚ ಕೇಳಿದ್ದಾರೆ, ಕೊಡಲಿಲ್ಲ, ಇವರು ಹೋಗ್ತಾರೆ ಅಂದರೆ then we can take action. ಅದನ್ನು ಇದು ಕೊಡುವಂಗೆ ಮಾಡ್ಬೋದಲ್ಲ. ಆ ಥರ ಜನ ಸ್ವಲ್ಪ ಇದು ಮಾಡಬೇಕಾಗಿದೆ. ಈಗ ನಾವು ಜನರು ಕೋಪ್ರೇಟ್ ಮಾಡಬೇಕಾಗ್ತದೆ. ನಾವಂತೂ ಲಂಚ ಇದಿಲ್ಲ. ನಾನಂತೂ ಯಾವ ಆಫೀಸರು ಪೋಸ್ಟಿಂಗಲ್ಲಿ 1 ರೂಪಾಯಿ ತೊಗೊಳ್ಳೋದಿಲ್ಲ, ಗೊತ್ತಾಯ್ತು. ಅವರು ಹೋಗಿ ಕೆಲಸ ಮಾಡಿ ಜನರು ಕೆಲಸ ಮಾಡಲಿಕ್ಕೆ ಮಾಡ್ತೀವಿ ಹೊರತು ಆ ಥರ ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರದ ನೀತಿ ಹಂಗಿದೆ. ನಮ್ಮ ಚೀಫ್ ಮಿನಿಸ್ಟರ್ siddaramaiahಜಿಯವರು ಅದೇ ರೀತಿಯಲ್ಲಿ ನಮಗೆ ಅವರು ಸಮೇತ ಅದೇ ರೀತಿ ಮಾಡ್ತಾರೆ. ನಮಗೆ ಸಮೇತ ಸಂಪೂರ್ಣವಾಗಿ ಅದೇ ರೀತಿಯಲ್ಲಿ ಮಾಡಿ ಅಂತ ಹೇಳಿದ್ದಾರೆ, ಮಾಡ್ತೀವಿ.
ಸರ್, ವಿಜಯಪುರ ಜಿಲ್ಲೆಯಲ್ಲಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.